ನಮಸ್ಕಾರ ಸ್ನೇಹಿತರೆ, ಪರ್ವ ಟಿವಿಗೆ ಸ್ವಾಗತ. ನಾನು ಮಾದರಳ್ಳಿ ರಾಜು. ಸ್ನೇಹಿತರೆ, ಯಾವುದೇ ಒಂದು ಅಪಘಾತ ಆಗಲಿ, ಅವಘಡ ಆಗಲಿ, ಕಳ್ತನ ಆಗಲಿ, ಸಾಮಾನ್ಯವಾಗಿ ಜನತೆ ಮಾತಾಡುವಂಥದ್ದು ಮತ್ತು ಬಹುತೇಕ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ವಿಚಾರ ಒಂದೇ, ಎಲ್ಲ ಆದಮೇಲೆ ಪೊಲೀಸ್ನವ್ರು ಬಂದರು ಅಂತ. ನನ್ನ ಪ್ರಕಾರ ಅದು ನಿಜವಾಗಿಯೂ ಖಂಡಿತ ತಪ್ಪಾದಂಥ ಒಂದು ಅಭಿಪ್ರಾಯ ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ, ಪೊಲೀಸ್ನವ್ರಿಗೆ ಗೊತ್ತಾದ ತಕ್ಷಣ ಬರ್ತಾರೆ, ಗೊತ್ತಾಗೋಕ್ಕಿಂತ ಮುಂಚೆ ಒಂದು ಒಂದು ದುರಂತ ನಡೆಯೋದಕ್ಕೆ ಮುಂಚೆ ಬರ್ತಾರೆ ಅಂತಂದರೆ ಬರೋ ಒಂದು ನಡೆಯೋಕ್ಕೆ ಸಾಧ್ಯನೇ ಇರಲ್ಲ. ಸೊ ಈ ಒಂದು ತಪ್ಪು ಕಲ್ಪನೆಯಿಂದ ಜನತೆ ಮತ್ತು ಪ್ರಮು ಅತ್ಯಂತ ಪ್ರಮುಖವಾಗಿ ಮಾಧ್ಯಮದವರು ಹೊರಬರಬೇಕು. ಘಟನೆ ನಡೆದ ನಂತರ ಬಂದು ಎಲ್ಲ ಮುಗಿದ ನಂತರ ಬಂದರು ಅಂತ ಬರೆಯೋ ಮೂಲಕ ಪೊಲೀಸರಿಗೆ ನಿಜವಾಗಿಯೂ ಒಂದಷ್ಟು ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಪೊಲೀಸರಿಗೆ ಅವಮಾನ ಮಾಡೋದು ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆದರೆ ಮತ್ತೊಂದು ವಿಚಾರನ ಇಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ. ಅದೇನಪ್ಪ ಅಂತ ಅಂದರೆ, ಎಲ್ಲ ಗೊತ್ತಿದ್ದು ಕೂಡ ಪೊಲೀಸರು ಮಾಡೋ ನಿರ್ಲಕ್ಷ್ಯದಿಂದ ಸಾಕಷ್ಟು ಅವಘಡಗಳು ನಡೀತಾ ಇದ್ದಾವೆ. ಅದರಲ್ಲೂ ಮಂಡ್ಯದಲ್ಲಂತೂ ತುಂಬ ಘಟನೆಗಳು ನಡೆದಿದ್ದಾವೆ. ಅದಕ್ಕೆ ಅತ್ಯಂತ ದೊಡ್ಡ ಪ್ರಮುಖ ಘಟನೆ
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.
Mandya ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ಗಣೇಶನ ಪ್ರತಿಮೆ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಡೆದಂಥದ್ದು ಒಂದು ದುರಂತ. ಅದಲ್ಲದೆ ಸಾಕಷ್ಟು ಘಟನೆಗಳು ನಡೆದಿವೆ. ಅದಕ್ಕೆ ಈಗ ಮತ್ತೊಂದು ಸೇರ್ಪಡೆಯಾಗಿದೆ. ಅದು ಮದ್ದೂರು ತಾಲೂಕಿನ ಕೆ ಎಂ ದೊಡ್ಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಮುಟ್ನಹಳ್ಳಿ ಅನ್ನೋ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಮುಟ್ನಹಳ್ಳಿ ಗ್ರಾಮದಲ್ಲಿ ಏಪ್ರಿಲ್ ಎರಡನೇ ತಾರೀಕು ಒಂದು ಘಟನೆ ನಡೆಯುತ್ತೆ. ಅದೇನಪ್ಪ ಅಂತ ಅಂದರೆ, ಸುಮಂತ್ ಅನ್ನೋ ವ್ಯಕ್ತಿಯ ವಿರುದ್ಧ ಅದೇ ಗ್ರಾಮದ ಅಂಬರೀಷ್ ಅನ್ನೋ ವ್ಯಕ್ತಿ ಸುಮಂತ್ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಮತ್ತು ನನ್ನನ್ನು ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ, ಆತನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಆತ ಏನು ಸುಮಂತ್ ಅಂಬರೀಷ್ ಮೊಬೈಲ್ಗೆ ಕರೆ ಮಾಡಿದ್ದ ಆ ಎಲ್ಲವನ್ನು ರೆಕಾರ್ಡ್ ಮಾಡ್ಕೊಂಡು ಕೆ ಎಮ್ ದೊಡ್ಡಿಯ ಪೊಲೀಸರಿಗೆ ಕಳಿಸ್ಕೊಡ್ತಾನೆ ಮತ್ತು ಒಂದು ಮೌಖಿಕ ಕಂಪ್ಲೇಂಟನ್ನು ಕೂಡ ಕೊಟ್ಟಿರ್ತಾನೆ. ಈ ಸಂಬಂಧ ಕೆ ಎಮ್ ದೊಡ್ಡಿ ಪೊಲೀಸರು ತಕ್ಷಣ ಕ್ರಮ ಕೈಗೊಳ್ಳೋದ್ರ ಬದಲು ಸುಮಂತನ ಕರೆದು ಒಂದು ವಾರ್ನಿಂಗ್ ಮಾಡುವಂಥದ್ದು ಅಥವಾ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಆ ಗ್ರಾಮದಲ್ಲಿ ಒಂದು ಗಸ್ತನ್ನು ಅಥವಾ ಇನ್ನೊಂದು ಏನೋ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಕೈಗೊಳ್ಳಬೇಕಾದಂಥ ಕೆಲಸವನ್ನು ಮಾಡದೇ ಇರೋದ್ರಿಂದ ಅವತ್ತೇ ಸಂಜೆ ಅಂದರೆ ರಾತ್ರಿ ಸುಮಾರು ಆಸುಪಾಸು ಒಂದು ಏಳುವರೆ ಎಂಟು ಗಂಟೆ ಸಂದರ್ಭದಲ್ಲಿ ಸುಮಂತ್ ಮನೆ ಮುಂದೆನೇ ಹೋಗಿ ಅಂಬರೀಷ್ ಜೊತೆಗೆ ಆತನ ಸ್ನೇಹಿತನಾದಂಥ ರಜನಿಕಾಂತ್ ಮತ್ತು ಲೋಕೇಶ್ ಅನ್ನೋರು ಹೋಗ್ತಾರೆ. ಅಂದರೆ ಅದಕ್ಕಿಂತ ಮುಂಚೆ ಒಂದು ಸಣ್ಣ ಘಟನೆ ಆಗಿರುತ್ತೆ. ಅಂದರೆ ಲೋಕೇಶ್ ಅಥವಾ ರಜನಿಕಾಂತ್ ಅನ್ನೋನಿಗೆ ಸುಮಂತ್ ಕೆಟ್ಟದಾಗಿ ಏನೋ ಒಂದು ಮಾತನಾಡ್ತಾನೆ. ಆದ್ದರಿಂದ ಕೆರಳದಂಥ ವ್ಯಕ್ತಿಗಳಿಬ್ಬರು ಹೋಗಿ ಅಂಬರೀಷ್ನ ಕರ್ಕೊಂಡು ಬರ್ತಾರೆ. ಅಂಬರೀಷ್ ತನ್ನ ಮೇಲಿದ್ದಂಥ ಏನೋ ಒಂದು ಈ ಸುಮಂತ್ ಮಾತನಾಡಿದ್ದ, ನಿನ್ನನ್ನು ಸಿಗದು ತೋರಣ ಕಟ್ತೀನಿ ಇವತ್ತು ಅಂತ ಹೇಳಿ ಒಂದು ವಾರ್ನ್ ಮಾಡಿರ್ತಾನೆ. ಆ ಕೋಪದಲ್ಲಿ ಬಂದು ಸುಮಂತನ ಮೇಲೆ ಮನಸ್ಸೋ ಇಚ್ಛೆ ಒಂದು ಕಲ್ಲನ್ನು ತಗೊಂಡು ಹಲ್ಲೆ ಮಾಡ್ತಾನೆ. ಆವತ್ತಿನಿಂದ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಂತಹ ಸುಮಂತ್ ಮೊನ್ನೆ ಅಂದರೆ ಸೋಮವಾರ ಸಹ ರಾತ್ರಿ ಆತ ಮೃತಪಡ್ತಾನೆ. ಆ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ಯಾವುದೇ ರೀತಿಯಾದಂಥ ನೆಕ್ಸ್ಟ್ ಮುಂದೆ ಮುಂದಿನ ಕ್ರಮ ಏನು ತಗೋಬೇಕಿತ್ತು ಆ ಎಲ್ಲ ಕ್ರಮಗಳನ್ನ ಈಗ ತಗೋತಿದ್ದಾರೆ. ಘಟನೆ ನಡೆದಂಥ ದಿನವೇ ಅಂಬರೀಷ್ ಹೋಗಿ ಪೊಲೀಸರಿಗೆ ಶರಣರಾಗಿರ್ತಾನೆ. ಘಟನೆಗೆ ಸಂಬಂಧಪಟ್ಟಂತೆ ರಜನಿಕಾಂತ್ ಮತ್ತು ಲೋಕೇಶ್ ಅಲ್ಲಿಂದ ನಾಪತ್ತೆಯಾಗಿರ್ತಾರೆ.
ಐಮೋಟ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. B S C agri practical examination ತರಬೇತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ ಹದಿನೆಂಟರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಈ ಘಟನೆ ನಡೀಲಿಕ್ಕೆ ಮೂಲ ಕಾರಣ ಏನಪ್ಪ ಅಂತ ಅಂದರೆ, ಇಡೀ ಕೆ ಎಂ ದೊಡ್ಡಿ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಹಳ್ಳಿಗಳು ಬರ್ತವೆ. ಆ ಹಳ್ಳಿಗಳೇ ಅತ್ಯಂತ ಸೆನ್ಸಿಟಿವ್ ಆದಂಥ ಗ್ರಾಮಗಳು ಅಂತಂದರೆ ರೆಬಲ್ ಸ್ಟಾರ್ ಅಂಬರೀಷ್ ಅವರ ತವರೂರು ದೊಡ್ಡರಸಿಂಕೆರೆ ಮತ್ತು ಅದಕ್ಕೆ ಕೇವಲ ಒಂದು ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಮುಟ್ನಳ್ಳಿ. ಈ ಎರಡು ಗ್ರಾಮಗಳ ಬಗ್ಗೆ ಅಲ್ಲಿ ಯಾವುದೇ ಪೊಲೀಸ್ ಬಂದ್ರೂ ಎಚ್ಚರಿಕೆಯನ್ನು ಇಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಏನು ಈ ಘಟನೆ ನಡೀತು, ಈ ಹಿಂದೆ ಅದೇ ಗ್ರಾಮದಲ್ಲಿ ದಾಸ ಅನ್ನೋ ವ್ಯಕ್ತಿಯೊಬ್ಬನ್ನ, ಆತ ಕೂಡ ರೌಡಿ ಶೆಟ್ಟರ್ ಆಗಿರ್ತಾನೆ, ಆತನನ್ನು ಅದೇ ಗ್ರಾಮದ ಕೆಲವು ಹುಡುಗರು ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಆತನ ಮನೆ ಮುಂದೆನೇ ಹೋಗಿ ಮರ್ಡರ್ ಮಾಡಿರ್ತಾರೆ. ಅದಾದ ನಂತರ ಈಗ ಈತ ಸುಮಂತ್ ಅನ್ನುವಂಥವ್ನು ನನಗೆ ಬೆದರಿಕೆ ಹಾಕಿದ್ದಾನೆ, ನನ್ನ ಮೇಲೆ ಕೊಲೆ ಬೆದರಿಕೆ ಇದೆ, ಮತ್ತು ನನ್ನ ಮಾನಸಿಕ ಒಂದು ಕ ತುಂಬ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾನೆ. ಅದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಈ ಸುಮಂತದು ಒಂದು ಕೆಟ್ಟ ಬುದ್ಧಿ ಇರುತ್ತೆ, ಕೆಟ್ಟ ಚಾಳಿ. ಅದೇನೆಂದರೆ ಆತ ತನ್ನ ಸ್ನೇಹಿತರ ಹತ್ರ ಬೈಕ್ ಇಸ್ಕೊಳ್ಳೋದು, ನಾನೆಲ್ಲೋ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತೇಳಿ ಬೈಕ್ ಇಸ್ಕೊಂಡು ಅದನ್ನು ತಗೊಂಡೋಗಿ ಗಿರ್ವಿ ಇಡೋದು, ಅದನ್ನು ವಾಪಸ್ ಬಿಡಿಸ್ಕೊಡು ಅಂತ ಕೇಳಿದಂಥ ಸಂದರ್ಭದಲ್ಲಿ ಈ ರೀತಿ ಗಲಾಟೆ ಮಾಡುವಂಥದ್ದು, ಬೆದರಿಕೆ ಹಾಕುವಂಥ ಕೆಲಸವನ್ನು ಆತ ಮಾಡ್ತಿದ್ದ ಅನ್ನುವಂಥ ಆರೋಪಗಳು ಆ ಗ್ರಾಮಸ್ಥರ ಗ್ರಾಮದಲ್ಲಿ ಕೇಳಿಬರ್ತಿವೆ. ಇದೊಂದೇ ಕಾರಣದಿಂದ ಬೈಕನ್ನು ಯಾರು ಈ ಅಂಬರೀಷ್ ತನ್ನ ಬೈಕನ್ನು ಕೊಟ್ಟಿರ್ತಾನೆ, ಅಂಬರೀಷ್ ಬೈಕನ್ನು ವಾಪಸ್ ಕೇಳಿದಂಥ ಸಂದರ್ಭದಲ್ಲಿ ಆತ ಸುಮಂತ್ ಬಾಯಿಗೆ ಬಂದಂತೆ ಬೈದು ಅವ್ರನ್ನ ಬೆದರಿಕೆ ಹಾಕಿ ಕೊಲೆ ಮಾಡಿ, ನಿನ್ನನ್ನು ಇವತ್ತು ಸಂಜೆ ಒಳಗಡೆ ಕೊಲೆ ಮಾಡಿ ನಮ್ಮ ಊರಿನ ಹೆಬ್ಬಾಗಿಲಿಗೆ ನಿನ್ನ ಬಾಡಿನ ಕಟ್ತೀನಿ ಅಂತೇಳಿರ್ತಾನೆ. ಇದರಿಂದ ತುಂಬ ಆಕ್ರೋಶಗೊಂಡಂಥ ಅಂಬರೀಷ್ ಕುದೀತಾ ಇರ್ತಾನೆ. ಅದಕ್ಕೆ ಒಂದು ಅವಕಾಶ ಸೃಷ್ಟಿನ ಮತ್ತೆ ಸುಮಂತೆ ಮಾಡ್ಕೊಂಡಿದ್ರಿಂದ ನಡೆಯುತ್ತೆ. ನಾನಿಲ್ಲಿ ಏನು ಹೇಳ್ಕೊಟ್ ಹೊರಟೆ ಅಂತ ಅಂದರೆ, ಈ ಸಂಬಂಧಪಟ್ಟಂತೆ ಸುಮಂತ್ ವಿರುದ್ಧ ಅಂಬರೀಷ್ ದೂರು ಕೊಟ್ಟ ತಕ್ಷಣ ಕೆ ಎಮ್ ದೊಡ್ಡಿ ಪೊಲೀಸರು ಮುನ್ನೆಚ್ಚರಿಕೆಯನ್ನು ತಗೊಂಡಿದ್ರೆ, ಅದರಲ್ಲೂ ಅಲ್ಲಿಯ ಪಿ ಐ ಪೊಲೀಸ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಆನಂದ್ ಅವರು ಮುಂಜಾಗ್ರತೆಯಾಗಿ ಆ ಗ್ರಾಮದಲ್ಲಿ ಒಂದು ಮುನ್ ಮುನ್ನೆಚ್ಚರಿಕೆಯನ್ನು ಕ್ರಮವನ್ನು ತಗೊಂಡಿದ್ದಿದ್ರೆ ಈ ಒಂದು ದುರಂತ ನಡೀತಿರಲಿಲ್ಲ. ಇಂಥ ಈಗ ಸುಮಂತ್ ಅನ್ನೋ ವ್ಯಕ್ತಿ ಹಲವು ದಿನಗಳ ನಂತರ ಸಾವನ್ನಪ್ಪಿದ್ದಾನೆ. ಅಂದರೆ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದ, ಸೋಮವಾರ ಆತ ಮೃತಪಟ್ಟಿದ್ದಾನೆ. ಈಗ ಇಡೀ ಗ್ರಾಮದಲ್ಲಿ ಒಂದು ರೀತಿಯ ಬೂದಿ ಮುಚ್ಚಿದ ಕೆಂಡದಂಥ ವಾತಾವರಣ ಇದೆ. ಮುಂದೆ ಏನಾಗುತ್ತೋ ಮತ್ತೆ ಯಾರ್ಯಾರ ಮೇಲೆ ಯಾರ್ಯಾರು ಕಿಡಿಕಾರ್ತಾರೋ ಗೊತ್ತಿಲ್ಲ. ಇಂಥ ಒಂದು ದುರಂತಗಳಿಗೆ ಪೊಲೀಸ್ ಇಲಾಖೆ ಇನ್ನಾದರೂ ಕಡಿವಾಣ ಹಾಕಬೇಕು. ಮುನ್ನೆಚ್ಚರಿಕೆಯಾಗಿ ಯಾವುದೋ ಒಂದು ಮಾಹಿತಿ ಬಂದ ತಕ್ಷಣ ಅದನ್ನು ನಿರ್ಲಕ್ಷ್ಯ ಮಾಡೋದ್ರ ಬದಲು ಈ ರೀತಿ ತಕ್ಷಣ ಒಂದು ಕ್ರಮವನ್ನು ಕೈಗೊಂಡಿದ್ದಿದ್ರೆ ಈ ಒಂದು ದುರಂತ ನಡೀತಿರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಆ ಗ್ರಾಮಸ್ಥರ ಅಭಿಪ್ರಾಯ ಕೂಡ. ಯಾಕೆಂತಂದರೆ ಆ ಗ್ರಾಮದ ಜನತೆಯ ಪ್ರಕಾರ ಈ ಘಟನೆ ನಡೀಲಿಕ್ಕೆ ಪೊಲೀಸರ ನಿರ್ಲಕ್ಷ್ಯವೇ ಪ್ರಮುಖ ಕಾರಣ. ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇನ್ನಾದರೂ ಎಚ್ಚರಿಕೆ ವಹಿಸಬೇಕು. ಯಾಕೆಂದರೆ ಸಾಕಷ್ಟು ಕಡೆ ಇಂಥ ಘಟನೆಗಳು ನಡೀತಾನೇ ಇದೆ. ಪೊಲೀಸರ ನಿರ್ಲಕ್ಷ್ಯದಿಂದಲೇ ಸಾಕಷ್ಟು ದುರಂತಗಳು ನಡೀತಾ ಇದೆ. ಇಂಥ ದುರಂತಗಳು ಮತ್ತೆ ಮತ್ತೆ ಜರುಗದಂತೆ ಜಿಲ್ಲಾ ಪೊಲೀಸ್ ಇರಾಶ್ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೋತೀನಿ. ಜೊತೆಗೆ ಏನು ಶಾಸಕರುಗಳಿರ್ತಾರೆ, ಆಯಾ ಕ್ಷೇತ್ರದ ಶಾಸಕರು, ಇಂಥ ಸಂದರ್ಭದಲ್ಲಿ ಆತ ನನ್ನ ಪಕ್ಷದವನು ಅಥವಾ ನನ್ನ ಬೆಂಬಲಿಗ, ನನ್ನ ಬಂಟ ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಆತನ ಮೇಲೆ ಕ್ರಮ ತಗೋಬೇಡಿ, ನೆಗ್ಲೆಕ್ಟ್ ಮಾಡಿ, ವೆಯ್ಟ್ ಮಾಡಿ ಅನ್ನೋವಂಥ ರೆಕಮೆಂಡೇಷನ್ನ, ಅಂದರೆ ಬಲವಂತನ ಪೊಲೀಸರ ಮೇಲೆ ಹೇರುವಂಥದ್ದು, ಒತ್ತಡ ಇರುವಂಥ ಕೆಲಸವನ್ನು ಫಸ್ಟ್ ಬಿಡಬೇಕು. ಆ ಥರದ ಒತ್ತಡಗಳು ಏರೋದು ಬಿಟ್ಟರೆ ಇಂಥ ದುರಂತಗಳು ನಡೆಯೋದು ತಪ್ಪತ್ತೆ. ಈ ನಿಟ್ಟಿನಲ್ಲಿ ಎಲ್ಲ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗಮನ ಹರಿಸ್ಬೇಕು ಅಂತೇಳಿ ಮನವಿ ಮಾಡ್ಕೋತೀನಿ. ನಮಸ್ಕಾರ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.